ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಭಾರತದ ಮಾಜಿ ಪ್ರಧಾನಿಗಳಾದಂಥ ಮನಮೋಹನ್ ಸಿಂಗ್ ಅವರು ಅಸ್ತಂಗತರಾಗಿದ್ದಾರೆ. 92 ವರ್ಷದ ಪ್ರಾಯ. ಕಳೆದ ಹಲವು ವರ್ಷಗಳಿಂದ ಅನಾರೋಗ್ಯ ಪೀಡಿತರಾಗಿದ್ದರು. ಪದೇ ಪದೇ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡಿತಾ ಇದ್ದರು. ಈ ಬಾರಿ ಚಿಕಿತ್ಸೆ ಫಲ ನೀಡಲಿಲ್ಲ. ಹೀಗಾಗಿ ಇಹಲೋಕವನ್ನು ಅವರು ತ್ಯಜಿಸಿದ್ದಾರೆ. ಅವರಿಗೆ ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಮತ್ತು ಅವರ ನಷ್ಟವನ್ನು ಸಹಿಸುವಂಥ ಶಕ್ತಿಯನ್ನು ಭಗವಂತ ಅವರ ಕುಟುಂಬದವರಿಗೆ ನೀಡಲಿ ಅಂತ ತಮ್ಮ ಎಲ್ಲರ ಪರವಾಗಿ ಕೇಳ್ಕೊತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಭಾರತದಲ್ಲಿ ಒಬ್ಬ ಪ್ರಧಾನಮಂತ್ರಿ ಒಂದು ಪಕ್ಷದ ಅಥವಾ ಒಬ್ಬ ನಾಯಕಿಯ ಕೈಗೊಂಬೆಯಾದರೆ ದೇಶ ಹೇಗೆ ಅರಾಜಕತೆಗೆ ಹೋಗತ್ತೆ, ಹೇಗೆ ಭ್ರಷ್ಟಾಚಾರ ತಾಂಡವವಾಡತ್ತೆ ಅನ್ನೋದಕ್ಕೆ ಮನಮೋಹನ್ಗಿಂತ ದೊಡ್ಡ ಜ್ವಲಂತ ಉದಾಹರಣೆ ಇನ್ನೊಂದು ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ರೀತಿಯಲ್ಲಿ ಅಧಿಕಾರ ನಡೀತಾ ಇತ್ತೋ ಅಂಥ ಭಾರತ ದೇಶದಲ್ಲಿ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಪವರ್ ಆಗಿ SoniaGandhi ಹೊರಹೊಮ್ಮಲಿಕ್ಕೆ ಕಾರಣೀಭೂತ ಆಗಿದ್ದು ಇಬ್ಬರು. ಒಂದು ಕಾಂಗ್ರೆಸ್ ಪಕ್ಷ, ಎರಡನೇದು ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ಗೆ ಸ್ವಾಭಿಮಾನ ಇದ್ದರೆ ಈ ರೀತಿಯಾದಂಥ ಅಡ್ವೈಸರ್ ಅನ್ನುವಂಥ ಪೋಸ್ಟನ್ನು ಸೃಷ್ಟಿ ಮಾಡಲಿಕ್ಕೆ ಅವಕಾಶ ಕೊಡಲಾರ್ದೆ, ನನಗೆ ಸ್ವತಃ ಸಾಮರ್ಥ್ಯ ಇದೆ, ನಾನು ಸರ್ಕಾರವನ್ನೇ ನಿಭಾಯಿಸಬಲ್ಲೆ, ನೀವು ಬೇಕಾದರೆ UPA chairman ಆಗಿ ಸಲಹೆಗಳನ್ನು ಕೊಡಬಹುದೇ ವಿನಃ ನೀವೇ ಮುಂಚೂಣಿಯಲ್ಲಿ ನಿಂತು ಯಾವುದೇ ಖಾತೆಯ ಮಾಹಿತಿಯನ್ನು ಕಲೆ ಹಾಕುವಂಥ ಒಂದು ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿಯಾಗಿ ಹೊರಹೊಮ್ಮಲಿಕ್ಕೆ ನನ್ನ ಒಪ್ಪಿಗೆ ಇಲ್ಲ ಅಂತ ಹೇಳಿಬಿಟ್ಟಿದ್ರೆ ಭಾರತ ದೇಶದಲ್ಲಿ ಇಂಥದ್ದೊಂದು ದೊಡ್ಡ ಸಮಸ್ಯೆ ಆಗ್ಲಿಕ್ಕೆ ಸಾಧ್ಯವೇ ಇರಲಿಲ್ಲ. ನೋಡಿ, ಎಲ್ಲೆಲ್ಲಿ ಈ ರೀತಿಯ ಜನ ಇದ್ದಾರೋ ಅಂಥ ದೇಶಗಳೆಲ್ಲ ಒಂದೋ ಭ್ರಷ್ಟಾಚಾರದಿಂದ ತಾಂಡವಾಡ್ತಾ ಇರ್ತವೆ, ಇಲ್ಲ ಅರಾಜಕತೆ ತಾಂಡವಾಡ್ತಾ ಇರುತ್ತೆ. ಝಲನ್ಸ್ಕಿಯನ್ನು ಉದಾಹರಣೆ ತೆಗೆದುಕೊಳ್ಳಿ. ಒಬ್ಬ ಝಲನ್ಸ್ಕಿ ಇವತ್ತು ಅಲ್ಲಿ ಇಡೀ ಜನರ ಬದುಕನ್ನು ನರಕ ಸದೃಶ ಮಾಡಿ ಹಾಕ್ಬಿಟ್ರು ಉಕ್ರೇನ್ನಲ್ಲಿ. ಕಾರಣ ಯಾರು? ಕಾರಣ ಕೇವಲ ಕೇವಲ ಆತೊಬ್ಬ ಲಾಫ್ಟರ್ ಚಾಲೆಂಜಿನ ಒಬ್ಬ ಕಲಾವಿದನ ರೀತಿಯಲ್ಲಿದ್ದಂಥ ಮನುಷ್ಯನ ರಾಜಕೀಯವಾಗಿ ತೆಗೆದುಕೊಂಡು ಹೋಗಿ ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಕೂಡಿಸಿದಂಥದ್ದು. ಇನ್ನು ಪಂಜಾಬ್ಗೆ ಬನ್ನಿ, ಭಾರತ ದೇಶದಲ್ಲಿ ಭಗವಂತ ಮಾನ್, ಆತನ ಒಂದು ಚೂರೇ ಚೂರು ಆತನ ಸ್ವಾಭಿಮಾನ ನಿಮ್ಗೆ ಎಲ್ಲಿಯೂ ಕಾಣಿಸೋದಿಲ್ಲ ಮತ್ತು ಆತ ಸ್ವತಂತ್ರವಾಗಿ ಕೆಲಸ ಮಾಡಿದಂಥ ಯಾವುದೇ ಉದಾಹರಣೆಗಳು ನಿಮಗೆ ದಕ್ಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿಯಲ್ಲಿ ಹೊರಹೊಮ್ಮಿದಂಥ ಮನುಷ್ಯ ಮನಮೋಹನ್ ಸಿಂಗ್ ಅವರು. ಮನಮೋಹನ್ ಸಿಂಗ್ ಅವ್ರನ್ನ ಭಾಳ ದೊಡ್ಡ ಆರ್ಥಿಕ ತಜ್ಞ ಅಂತ ಹೇಳ್ತಾರೆ. ಆದರೆ ನೀವು ಬರುವ ಅವರ ಪುಸ್ತಕವನ್ನು ಓದಿದರೆ ಅಥವಾ ನಟವರ್ ಸಿಂಗ್ ಅವರ ಜೀವನ ಚರಿತ್ರೆಯನ್ನು ಓದಿದರೆ, ಬೇರೆ ಬೇರೆ ಪತ್ರಕರ್ತರ ಲೇಖನಗಳನ್ನು ಓದಿದರೆ ಅದರಲ್ಲಿ ಆರ್ಥಿಕ ತಜ್ಞರ ಕೈವಾಡ ಜಾಸ್ತಿ ಇತ್ತ ಅಥವಾ ಆಗಿದ್ದಂಥ ಪ್ರಧಾನಮಂತ್ರಿ PVNarasimharao ಅವರ ಪಾಲು ದೊಡ್ಡದಿತ್ತ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಮೊದಲನೇದಾಗಿ PV Narasimha Rao ಅವ್ರನ್ನ ಆಯ್ಕೆ ಮಾಡಿದ್ದು ಯಾಕೆ ಅಂತಂದರೆ, ಕಾಂಗ್ರೆಸ್ ಪಕ್ಷದಲ್ಲಿ ಈತ ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ, ವೃದ್ಧಾಪ್ಯದಲ್ಲಿದ್ದಾರೆ, ರಿಟೈರ್ಮೆಂಟ್ ಟೈಮು, ಹೈದರಾಬಾದಿಗೆ ಲಾರಿ ಮಾಡಿಕೊಂಡು ಮಟೀರಿಯಲ್ನೆಲ್ಲ ವಾಪಸ್ ಹಾಕ್ಸಿದ್ದಾರೆ, ಇವ್ರಿಗೊಂದು ತಂಗುದಾಣ ಅಂತ ಮಾಡಿ ಇವ್ರಿಗೊಂದು ಗಂಜಿ ಕೇಂದ್ರ ಅಂತ ಮಾಡಿದರೆ ಪ್ರಧಾನಮಂತ್ರಿ ಹುದ್ದೆಗೆ ಶೋಭೆಯಾಗಿರ್ತಾರೆ, ನಾವು ಹೇಳ್ದ ಹಾಗೆ ಕೇಳ್ಕೊಂಡಿರ್ತಾರೆ ಅಂತ ಸ್ವತಃ SoniaGandhi ಪರಿಭಾವಿಸಿದರು. ಆದರೆ ಯಾವಾಗ ಲಾರಿ ವಾಪಸ್ಸು ದಿಲ್ಲಿ ಕಡೆ ತಿರುಗುತ್ತೋ ಹೈದರಾಬಾದ್ ಲಾರಿ, PV Narasimha Rao ತಮ್ಮ ಸ್ವಾಭಿಮಾನವನ್ನು ಬಿಟ್ಟುಕೊಡಲಿಲ್ಲ. ಅಷ್ಟೇ ಅಲ್ಲ, ಎಲ್ಲವನ್ನ ಕೇಳಿ ರಾಜಕೀಯ ಮಾಡಬೇಕು, ಎಲ್ಲವನ್ನ ಕೇಳಿ ನಿರ್ಧಾರ ಮಾಡಬೇಕು ಅನ್ನುವಂಥ ಸೋನಿಯಾ ಗಾಂಧಿಗೆ ಒಂದೇ ಒಂದು ಸಲನೂ ಸೊಪ್ಪು ಹಾಕಲಿಲ್ಲ. ಮನಮೋಹನ್ ಸಿಂಗ್ ಅವರು ಬಜೆಟನ್ನು ತೆಗೆದುಕೊಂಡು PV Narasimha Rao ಹತ್ರ ಹೋಗ್ತಾರೆ. ಇದೆಲ್ಲವನ್ನೂ ನಾನು ಹೇಳ್ತಾ ಇರೋದು ಅಧಿಕೃತವಾದಂಥ ಮಾಹಿತಿ, ಯಾವುದೋ ಗಾಸಿಪ್ ಅಲ್ಲ ಇದು. ತೆಗೆದುಕೊಂಡು ಹೋದ ಸಂದರ್ಭದಲ್ಲಿ ನರಸಿಂಹರಾವ್ ಹೇಳ್ತಾರೆ, ಇಡೀ ದೇಶದ ಆರ್ಥಿಕತೆ ಕುಸಿದು ಸರ್ವನಾಶ ಆಗುವ ಸ್ಥಿತಿಯಲ್ಲಿದೆ, ಇದೇ ನೆಹರೂ ಕಾಲದ ಬಜೆಟನ್ನು ಹಿಡ್ಕೊಂಡು ನೀವು ಬಂದರೆ ನಾವು ನಾಳೆ ಭಿಕ್ಷೆ ಬೇಡುವ ಸಂದರ್ಭ ಬರುತ್ತೆ, ಮೊದಲು ಆ ಫೈಲನ್ನು ಪಕ್ಕದಲ್ಲಿಡಿ, ಉದಾರೀಕರಣಕ್ಕೆ ದಾರಿ ಮಾಡಿಕೊಡಿ, ತನ್ಮೂಲಕ ದೇಶದ ಅಭಿವೃದ್ಧಿಗೆ ನಾವು ನಾಂದಿಯನ್ನು ಹಾಡೋಣ, ಇಲ್ಲದೆ ಹೋದರೆ ನಾವು ಹಳೇ ಸೋಷಿಯಲಿಸ್ಟ್ ಸ್ಟೈಲಲ್ಲಿ ದೇಶವನ್ನು ನಡೆಸಿದರೆ ದೇಶ ಭಿಕಾರಿಯಾಗಿ ಹೋಗತ್ತೆ ಅಂತ PV Narasimha Rao ಇದೇ ಮಾಜಿ RBI ಗವರ್ನರ್ಗೆ ತರಾಟೆಗೆ ತೆಗೆದುಕೊಳ್ತಾರೆ. ತಮ್ಮ ಇಚ್ಛೆಗೆ ಅನುಗುಣವಾಗಿ ದೇಶವನ್ನು ಮುನ್ನಡೆಸಲಿಕ್ಕೆ ಬೇಕಾದಂಥ ಅದ್ಭುತವಾದಂಥ ಆರ್ಥಿಕತೆಯನ್ನು ನೀಡಬಲ್ಲಂಥ ಬಜೆಟನ್ನು ಮಂಡಿಸಲಿಕ್ಕೆ ನಾಂದಿಯನ್ನು ಹಾಡ್ತಾರೆ, ಶ್ರೀಕಾರ ಹಾಡ್ತಾರೆ. ಎಷ್ಟು ಜನರಿಗೆ ವಿಚಾರ ಗೊತ್ತಿದೆ? ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಈ ಕ್ರೆಡಿಟನ್ನು PV Narasimha Rao ಕೊಡಲಿಕ್ಕೆ ಕಾಂಗ್ರೆಸ್ನವರು ಸಿದ್ಧರಿಲ್ಲ. ಮೊದಲನೇದಾಗಿ PV Narasimha Rao ಬಹುಭಾಷಾ ಪಾರಂಗತ, ಎರಡನೇದಾಗಿ ವಿದ್ವಾಂಸ, ಮೂರನೇದಾಗಿ ಸರ್ವಸಮ್ಮತ ವ್ಯಕ್ತಿ. ಆತನಿಗೆ ಶತ್ರುಗಳೇ ಇರಲಿಲ್ಲ, ಅಜಾತ ಶತ್ರು. ವಯಸ್ಸಾಗಿತ್ತು, ಇನ್ನು ಮುಂದೆ ರಾಜಕಾರಣ ಬೇಡ ಅಂತ ಮಾತ್ರ ವಾಪಸ್ ಹೋಗ್ತಾ ಇದ್ದದ್ದೇ ವಿನ ಆತನ ಬುದ್ಧಿ ಮಂಕಾಗಿರಲಿಲ್ಲ. ಸೋನಿಯಾ ಗಾಂಧಿಗಿದ್ದಂಥ ಕೋಪ ಏನು? ಸೋನಿಯಾ ಗಾಂಧಿಗಿದ್ದಂಥ ಏಕಮೇವ ಕೋಪ ಏನಂದ್ರೆ, ನನ್ನ ಕೇಳಲಾರದೆ ಎಲ್ಲ ತೀರ್ಮಾನವನ್ನು ಇವರು ಮಾಡ್ತಾರೆ, ನನ್ನನ್ನು ಲೆಕ್ಕಕ್ಕೆ ಹಿಡಿದಿಲ್ಲ, ನನ್ನನ್ನು ನಾನು ಮಾಡಿದ್ದೀನಿ ಪ್ರಧಾನಮಂತ್ರಿ, ನನ್ನ ಮನಸ್ಸಿಗೆ ವಿರುದ್ಧವಾಗಿ ಇವರು ಕೆಲಸ ಮಾಡ್ತಾರೆ ಅನ್ನೋ ಏಕಮೇವ ಸಿಟ್ಟಿಗೆ PV Narasimha Rao ಅಸ್ತಂಗತರಾದ ಸಂದರ್ಭದಲ್ಲಿ ದಿಲ್ಲಿಯ ಕಾಂಗ್ರೆಸ್ ಕಾರ್ಯಾಲಯಕ್ಕೆ ಅವರ ಪಾರ್ಥಿವ ಶರೀರ ಹೋಗಲಿಕ್ಕೆ ಬಿಡೋದಿಲ್ಲ. ಅಷ್ಟೇ ಅಲ್ಲ, ದಿಲ್ಲಿಯಲ್ಲಿ ಅವರ ಸಮಾಧಿ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಎಂಥ ದುರಂತ ನೋಡ್ರಿ. ಒಬ್ಬ ಇಟಲಿಯಿಂದ ಬಂದ ಹೆಂಗಸು ಹೆಣ್ಮಗಳು ಇಲ್ಲಿ ಬಂದು ಒಬ್ಬ ಭಾರತೀಯನನ್ನು ಮದುವೆಯಾದ ಕಾರಣಕ್ಕೆ, ಅದು ಇಲ್ಲಿ ಒಬ್ಬ ಗಾಂಧಿ ಅನ್ನುವಂಥ ನಕಲಿ ಗಾಂಧಿ ಕುಟುಂಬದ ಒಬ್ಬ ಸದಸ್ಯನನ್ನು ಮದುವೆಯಾಗಿದ್ದಕ್ಕೆ ಈ ದೇಶದ ಮೇಲೆ ಈ ರೀತಿಯಾದಂಥ ಆಕ್ರಮಣ, ಈ ರೀತಿಯಾದಂಥ ದಬ್ಬಾಳಿಕೆ, ಈ ರೀತಿಯಾದಂಥ ಅಟ್ಟಹಾಸ, ದೌರ್ಜನ್ಯವನ್ನು ಕಾಂಗ್ರೆಸ್ ಪರವಾಗಿ ನಮ್ಮ ಮೇಲೆ ಹೇರಿದರಲ್ಲ, ಇದರ ಬಗ್ಗೆ ಮಾತನಾಡದೆ ಹೋದರೆ ಭಾಳ ದೊಡ್ಡ ಇತಿಹಾಸಕ್ಕಾಗುವಂಥ ಪ್ರಮಾದ ಆಗಿಬಿಡುತ್ತೆ ಅದು.
ಮುಂದೆ 2004ರಲ್ಲಿ ಪ್ರಧಾನಮಂತ್ರಿ ತಾನೇ ಆಗಬೇಕು ಅಂತ ತೀರ್ಮಾನ ಆಗತ್ತೆ. ಇದ್ರ ಕುರಿತು ವಿಡಿಯೋ ಮಾಡಿದ್ದೇನೆ, ಮತ್ತೆ ಇಲ್ಲಿ ಅದನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಆ ಸಂದರ್ಭದಲ್ಲಿ ಕೈಗೊಂಬೆಯಾಗಿ ಯಾರು ಕೆಲಸ ಮಾಡ್ತಾರೆ ಅದು ಬಹಳ ಮುಖ್ಯ ಆಗಿರುತ್ತೆ. ಸೋನಿಯಾ ಗಾಂಧಿಗೆ ಮುತ್ಸದ್ದಿ ಬೇಕಾಗಿಲ್ಲ, ಪಕ್ಷವನ್ನು ಮುನ್ನಡೆಸೋದು ಬೇಕಾಗಿಲ್ಲ, ದೇಶವನ್ನು ಮುನ್ನಡೆಸೋದು ಬೇಕಾಗಿಲ್ಲ. ನಾನು ಹೇಳಿದ ಹಾಗೆ ಕೇಳಿಕೊಂಡು ಓಡಾಡಬಲ್ಲಂತ ಒಂದು ಜೀವಂತ ಶರೀರ ಇರಬೇಕೇ ವಿನಃ ಸ್ವತಃ ಆಲೋಚನೆ ಮಾಡಬಹುದಾದಂಥ ವಿವೇಚನಾ ಶಕ್ತಿ ಇರುವಂಥ ವಿವೇಕಯುತವಾದಂಥ ಮತ್ತು ರಾಷ್ಟ್ರಹಿತದ ಬಗ್ಗೆ ಆಲೋಚನೆ ಮಾಡುವಂಥ ವ್ಯಕ್ತಿಯನ್ನು ಪ್ರಧಾನಮಂತ್ರಿ ಮಾಡಬೇಕು ಅಂತ ಸೋನಿಯಾ ಗಾಂಧಿ ಹೋಗೋದಿಲ್ಲ. ತನ್ನ ನಡೆಗೆ ತಕ್ಕ ಹಾಗೆ ಕೈಗೊಂಬೆಯಾಗಿ ಕೆಲಸ ಮಾಡಬಲ್ಲಂಥ ಒಬ್ಬ ವ್ಯಕ್ತಿ ಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ದಕ್ಕಿದ ವ್ಯಕ್ತಿಯ ಹೆಸರು ಸರ್ದಾರ್ ಮನಮೋಹನ್ ಸಿಂಗ್. ಬೆನ್ನು ಹುರಿ ಇರಲಾರದಂಥ ಮನುಷ್ಯ. ಸತ್ತ ಮೇಲೆ ಯಾರನ್ನೂ ಹೀಗಳೆಯಬಾರದು ಅಂತ ಹೇಳ್ತಾರೆ. ಆದರೆ ಇತಿಹಾಸವನ್ನು ಮುಚ್ಚಿಡಲಿಕ್ಕೆ ಇವತ್ತು ಪತ್ರಿಕೆಯಲ್ಲಿ ವರ್ಣರಂಜಿತವಾಗಿ ಎಲ್ಲ ಪತ್ರಿಕೆಗಳು ಬರೆದಿದ್ದಾವಲ್ಲ, ಈತೊಬ್ಬ ದೊಡ್ಡ ಆರ್ಥಿಕ ತಜ್ಞ, ಈತ ಮಾಡಿದಂಥ ಕೆಲಸಗಳನ್ನ ಯಾರೂ ಮಾಡಲಿಲ್ಲ, ಈತ ಇಡೀ ದೇಶದ ಚುಕ್ಕಾಣಿಯನ್ನೇ ಬದಲಿಸಿದ ಅಂತೆಲ್ಲ ಕತೆಗಳನ್ನ ಬರೆದಿದ್ದಾರಲ್ಲ, ಅದು 100ಕ್ಕೆ 100 ಸುಳ್ಳು ಮತ್ತು 100ಕ್ಕೆ 100ರಷ್ಟು ಉತ್ಪ್ರೇಕ್ಷೆ ಮತ್ತು 100ಕ್ಕೆ 100 ಇತಿಹಾಸಕ್ಕೆ ಸಲ್ಲಿಸಿದಂಥ ಪ್ರಮಾದ, ಸುಳ್ಳು ಸುಳ್ಳು ಬರೆದು. ನೀವು ಬಹಳಷ್ಟು ವಿಡಿಯೋಗಳನ್ನು ನೋಡಿರ್ತೀರಿ. ವಿದೇಶಿ ಗಣ್ಯರು ಆಗಮಿಸ್ತಾರೆ. 2004ರಿಂದ 2014ರ ಯಾವುದೇ ಹಳೆಯ ಆಲ್ಬಮ್ಗಳನ್ನು ತೆಗೆದು ನೋಡಿ, ಬಂದ ವ್ಯಕ್ತಿ ಪುಷ್ಪಗುಚ್ಛವನ್ನು ಮನಮೋಹನ್ ಸಿಂಗ್ಗೆ ಕೊಡೋದಿಲ್ಲ, ಸೋನಿಯಾ ಗಾಂಧಿ ಕೈ ಕೊಡ್ತಾರೆ. ಮನಮೋಹನ್ ಸಿಂಗ್ ನಿಂತಿರ್ತಾರೆ, ಸೋನಿಯಾ ಗಾಂಧಿ ಸರಸರ ಸರಸರ ನಡ್ಕೊಂಡ್ಬರ್ತಾರೆ. ಬಂದು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇದ್ದಾರೆ ಅನ್ನುವುದನ್ನು ಮರೆತು ಬಂದ ವಿದೇಶಿ ಗಣ್ಯರ ಹಸ್ತಲಾಘವ ಮಾಡ್ತಾರೆ. ಮನಮೋಹನ್ ಸಿಂಗ್ ಅನ್ನುವಂಥ ಪ್ರಧಾನಿ ಪಕ್ಕದಲ್ಲಿದ್ದಾರೆ ಅಂತ ಅವ್ರಿಗೆ ಗಮನವೇ ಇರೋದಿಲ್ಲ. ಅಷ್ಟರ ಮಟ್ಟಿಗೆ ನೇಪಥ್ಯಕ್ಕೆ ಒಬ್ಬ ಪ್ರಧಾನಮಂತ್ರಿಯನ್ನು ತಳ್ಳಿದಂಥ ಅಪಕೀರ್ತಿ ಕಾಂಗ್ರೆಸ್ಸಿನದು. ಕಾಂಗ್ರೆಸ್ ಸಂಪೂರ್ಣವಾಗಿ ಇವತ್ತು ನಾಶ ಆಗಲಿಕ್ಕೆ ಕಾರಣ ಯಾರು? ಇಬ್ಬರೇ ಇಬ್ಬರು ಅಂತ ಸ್ವತಃ ಅವರದೇ ಪಕ್ಷದ ಮತ್ತು ಅವರ ಕುಟುಂಬದ ಅತ್ಯಂತ ಆಪ್ತ ವ್ಯಕ್ತಿಯಾದಂಥ ManishankarIyer ತಮ್ಮ ಪುಸ್ತಕದಲ್ಲಿ ಮೊನ್ನೆ ಬರ್ಕೊಂಡಿದ್ದಾರೆ. ಅವ್ರು ಹೇಳ್ತಾರೆ, 2012ರಲ್ಲಿಯೇ ಸಂಪೂರ್ಣ ಕಾಂಗ್ರೆಸ್ಸು ನಾಶ ಆಗೋಯ್ತು. ಹೇಗೆ? 2012ರಲ್ಲಿ ಕ್ಯಾನ್ಸರ್ ಕಾಯಿಲೆಯಿಂದ ಸೋನಿಯಾ ಗಾಂಧಿಯವರು ಸಂಪೂರ್ಣವಾಗಿ ಬಸವಳಿದು ಹೋಗ್ತಾರೆ. ಬದುಕುವ ಸಾಧ್ಯತೆ ಕಡಿಮೆ ಅಂತ ಡಾಕ್ಟರ್ ಹೇಳಿರ್ತಾರೆ ಅವತ್ತಿನ ಕಾಲಘಟ್ಟದಲ್ಲಿ. ಇನ್ನು ಮನಮೋಹನ್ ಸಿಂಗ್ ಕೃಷಕಾಯರಾಗಿರ್ತಾರೆ, ಆರೋಗ್ಯ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿರುತ್ತೆ. ಒಂದು UPA ಚೇರ್ಮನ್ನು, ಎರಡನೇದ್ದು ಅಡ್ವೈಸರಿ ಕಮಿಟಿ ಚೇರ್ಮನ್ನು ಸೋನಿಯಾ ಗಾಂಧಿ. ಒಬ್ಬರು ಅಧಿಕಾರ ಇಲ್ಲದೆ ಅಧಿಕಾರ ನಡೆಸ್ತಾ ಇರುವಂಥ ವ್ಯಕ್ತಿಗೆ ಕ್ಯಾನ್ಸರ್ ಆಗಿದೆ, ಇನ್ನೊಬ್ಬ ಅಧಿಕಾರ ಇರುವ ವ್ಯಕ್ತಿ ಅಧಿಕಾರವನ್ನು ಚಲಾಯಿಸ್ತಾ ಇಲ್ಲ, ಆತನಿಗೂ ಆರೋಗ್ಯ ಇಲ್ಲ. ಅವಾಗ ಇದೇ ManishankarIyer ಹೋಗಿ SoniaGandhi ಅವ್ರಿಗೆ ಹೇಳ್ತಾರೆ, ದಯವಿಟ್ಟು ಪ್ರಣಬ್ದ ಅವ್ರನ್ನ ಪ್ರಧಾನಮಂತ್ರಿ ಮಾಡಿ ದೇಶವನ್ನು ಅವರು ಮುನ್ನಡೆಸಲಿ, ಬೇಕಾದರೆ ನಿಮ್ಗೆ ಆಸೆ ಇದ್ದರೆ ಮನಮೋಹನ್ ಸಿಂಗ್ ಅವ್ರ ಮೇಲೆ ಅಷ್ಟೊಂದು ಮಮಕಾರ ಇದ್ದರೆ ತೊಗೊಂಡೋಗಿ ರಾಷ್ಟ್ರಪತಿ ಮಾಡಿ ಕೂಡಿಸಿ ಅಂತ. ಈ ಒಂದು ಮಾತಿಗೆ SoniaGandhi ಯಾವ ಮಟ್ಟಿಗೆ ಕ್ರುದ್ಧರಾಗ್ತಾರೆ ಅಂದರೆ ಮಾರನೇ ದಿವಸದಿಂದ ManishankarIyer ಜೊತೆ ಮಾತೇ ಬಿಟ್ಬಿಡ್ತಾರೆ. ಇದನ್ನು ಸ್ವತಃ ManishankarIyer ತಮ್ಮ ಪುಸ್ತಕದಲ್ಲಿ ಬರ್ಕೊಂಡಿದ್ದಾರೆ, ಅವರ ಇತ್ತೀಚಿನ ಎಲ್ಲ ಸಂದರ್ಶನಗಳಲ್ಲಿ ಹೇಳಿದ್ದಾರೆ. ಇದೆಲ್ಲವೂ ಸುಳ್ಳಾಗಿದ್ದರೆ ಕಾಂಗ್ರೆಸ್ಸು ಇದಕ್ಕೆ ಕೌಂಟ್ರ್ ಕೊಡಬೇಕಾಗಿತ್ತು, ಇಲ್ಲದೆ ಹೋಗಿದ್ರೆ ಮಾನನಷ್ಟ ಮೊಕದ್ದಮೆಯನ್ನು ಹೇರಬೇಕಾಗಿತ್ತು. ನೀವು ಗಮನಿಸಿ, 1999ರಿಂದ ಇಲ್ಲಿಯವರೆಗೂ SoniaGandhi ಮತ್ತೆ 1.5 ವರ್ಷ ಕಾಲ ರಾಹುಲ್ ಗಾಂಧಿ ಪಕ್ಷದ ಅಧ್ಯಕ್ಷರಾಗಿದ್ದು ಬಿಟ್ಟರೆ ಇಡೀ ಸಂಪೂರ್ಣವಾಗಿ ತಾವೇ ಅಧ್ಯಕ್ಷ ಪಟ್ಟದಲ್ಲಿ ಇದ್ದಂಥವ್ರು. ಮೊದಲು ಅಧ್ಯಕ್ಷರು ಅಂತಾದರು, ಆಮೇಲೆ ಹಂಗಾಮಿ ಅಧ್ಯಕ್ಷರು ಅಂತಾದ್ರು. ಯಾವಾಗ ಹಂಗಾಮಿ ಅಧ್ಯಕ್ಷರಾದರು? ಯಾವಾಗ ರಾಹುಲ್ ಗಾಂಧಿ ಹಿತ್ತಲ ಬಾಗಿಲಿಂದ ಓಡಿ ಹೋಗ್ತಾರಲ್ಲ, ಅವಾಗ ಇದ್ದಕ್ಕಿದ್ದ ಹಾಗೆ ಹಂಗಾಮಿ ಅಧ್ಯಕ್ಷರಾದರು. ಮುಂದಿನ ಚುನಾವಣೆ ಆಗುವವರೆಗೆ ನಾನೇ ಅಧ್ಯಕ್ಷರಾಗಿ ಮುಂದುವರಿತೀನಿ. ಅದಾದ ಮೇಲೆ ತನ್ನ ಮಾತಿಗೆ ಅನುಕೂಲ ಆಗುವ ಹಾಗೆ ಯಾರನ್ನ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಹುಡುಕಾಟ ಶುರುವಾಗುತ್ತೆ. ರಾಜಸ್ಥಾನದ ಮುಖ್ಯಮಂತ್ರಿ ಬರ್ತಾರೆ, ಅಶೋಕ್ ಗೆಹ್ಲೋಟ್. ಆ ಗೆಹ್ಲೋಟು ಇದಕ್ಕೆ ಒಪ್ಕೊಳ್ಳೋದಿಲ್ಲ, ನಾನು ಮುಖ್ಯಮಂತ್ರಿ ಮತ್ತು ಅಧ್ಯಕ್ಷ ಎರಡೂ ಆಗ್ತೀನಿ ಅಂತಾರೆ. ನೀನು ಎರಡೆರಡು ಆಗ್ತೀನಿ ಅಂತ ನೀನು ಇವತ್ತೇ ಈ ರೀತಿ ಮಾತಾಡಿದರೆ ನಾಳೆ ನೀನು ನನಗೆ ಯಾವತ್ತಿದ್ರು ಕಂಟಕ ಅಂತೇಳಿ ಮನೆಯಲ್ಲಿ ಮಲಗಿದಂಥ ಮಲ್ಲಿಕಾರ್ಜುನ ಮುತ್ಯನನ್ನು ಕರ್ಕೊಂಬಂದು ಆ ಕುರ್ಚಿ ಕೂಡಿಸ್ತಾರೆ. ಅಂದರೆ ಅಲ್ಲಿಂದ ಇಲ್ಲಿಯವರೆಗೂ ಕಾಂಗ್ರೆಸ್ಸಿನ ಪಾರುಪತ್ಯ ಕೇವಲ ಮತ್ತು ಕೇವಲ ಇಟಲಿಯಿಂದ ಬಂದಂಥ SoniaGandhi ಅವರ ಕೈಲಲ್ಲಿ ಇದೆ. ಇದಕ್ಕೆ ಕಾರಣೀಭೂತರು ಯಾರು? ಇದಕ್ಕೆ ಕಾರಣೀಭೂತರು ಅಗೇನ್ ಇದೇ ಕಾಂಗ್ರೆಸ್ಸಿನ ಗುಲಾಮಿ ಮನಸ್ಥಿತಿಯ ಜನ ಮತ್ತು ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ 10 ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ದೇಶದಲ್ಲಿ ಇನ್ನಿಲ್ಲದ ಹಾಗೆ ಅರಾಜಕತೆಗೆ ಕಾರಣೀಭೂತರಾದಂಥ ಮನಮೋಹನ್ ಸಿಂಗ್. ಒಂದೇ ಒಂದು ಕಾನೂನನ್ನು ಇವರು ತಂದುಬಿಟ್ಟಿದ್ರೆ ಇವತ್ತು ಯಾರು ನಾವು ಮಾತಾಡ್ಲಿಕ್ಕೆ ಆಗ್ತಿರಲಿಲ್ಲ ಹಿಂದೂಗಳು. ಕಮ್ಯುನಲ್ ಆ್ಯಕ್ಟ್ ಅನ್ನುವಂಥ ಒಂದೇ ಒಂದು ಕಾಯ್ದೆಯನ್ನು ಅವತ್ತೇನಾದರೂ 2013ರಲ್ಲಿ ಭಾರತೀಯ ಜನತಾ ಪಾರ್ಟಿ ವಿರೋಧಿಸದೆ ಹೋಗಿದ್ರೆ ಭಾರತ ದೇಶದಲ್ಲಿ ಹಿಂದೂಗಳು ಉಳಿಯಲಿಕ್ಕೆ ಸಾಧ್ಯ ಇರಲಿಲ್ಲ. ಕಂಡ ಕಂಡ ಕಡೆ ಹಿಂದೂಗಳ ಮೇಲೆ ಕೇಸ್ಗಳಾಗ್ತಾ ಇದ್ವು, ಕಂಡ ಕಂಡ ಕಡೆ ಜೈಲಿಗೆ ಹಾಕಲಾಗ್ತಾ ಇತ್ತು. ತುರ್ತು ಪರಿಸ್ಥಿತಿಗಿಂತ ಭೀಕರವಾದ ಸ್ಥಿತಿಯಲ್ಲಿ ಹಿಂದೂಗಳು ಭಾರತ ದೇಶದಲ್ಲಿ ನರಳಬೇಕಾದಂತಹ ಸ್ಥಿತಿ ಬರ್ತಾ ಇತ್ತು. ಅಂಥದ್ದೊಂದು ಕಾನೂನನ್ನು ತರಲಿಕ್ಕೆ ಇದೇ SoniaGandhi ಶ್ರೀಕಾರವನ್ನು ಬರೆದಿದ್ರು, ಮನಮೋಹನ್ ಸಿಂಗ್ ಅದಕ್ಕೆ ಒಪ್ಪಿದ್ರು. ಅಲ್ರಿ, ಒಂದು ಗಲಾಟೆ ಆಗತ್ತೆ. ಗಲಾಟೆ ಆದ ಸಂದರ್ಭದಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅಂತ ನೋಡಬೇಕಾದಂಥ ಜವಾಬ್ದಾರಿ ಆಯಾ ಪೊಲೀಸ್ ಲಿಮಿಟ್ನಲ್ಲಿರುತ್ತೆ. ಅದರ ಕುರಿತಾಗಿ ಕಾನೂನು ರೀತ್ಯ ಕೋರ್ಟು ತೀರ್ಮಾನ ಮಾಡುತ್ತೆ. ಅದು ಹಿಂದೂಗಳಾಗಿರ್ಬೋದು, ಮುಸಲ್ಮಾನರಾಗಿರ್ಬೋದು, ಪಾರ್ಸಿ ಆಗಿರ್ಬೋದು, ಸಿಖ್ಖರಾಗಿರ್ಬೋದು, ಬೌದ್ಧರಾಗಿರ್ಬೋದು, ಜೈನರು ಯಾರೇ ಆಗಿರ್ಬೋದು, ತಪ್ಪು ಮಾಡಿದವನಿಗೆ ಶಿಕ್ಷೆ, ಅದು ನ್ಯಾಯದ ವಿಧಾನ.
ಇವ್ರು ತರ್ತಾ ಇರುವಂಥ ಕಾನೂನು ಹೇಗೆ ಅಂದರೆ, ಎಲ್ಲಿಯೇ ಕೋಮು ಗಲಾಟೆ ಆದರೆ ಬಹುಸಂಖ್ಯಾತ ಹಿಂದೂಗಳ ಮೇಲೆ ಮೊಕದ್ದಮೆ, ಅಲ್ಪಸಂಖ್ಯಾತರು ನಿರಪರಾಧಿಗಳು. ಅವರೇ ಬಂದು ಕಲ್ಲು ಹೊಡೆದ್ರು ನಾವೇ ಅಪರಾಧಿಗಳು, ಅವರೇ ಬಂದು ನಮ್ಮ ಮನೆ ಕೆಡವಿದ್ರು ನಾವೇ ಅಪರಾಧಿಗಳು, ಅವರೇ ಬಂದು ನಮಗೆ ಬೆಂಕಿ ಹಚ್ಚಿದ್ರು ನಾವೇ ಅಪರಾಧಿಗಳು, ಅವರು ಅಮಾಯಕರು. ಎಲ್ಲಿಯಾದರೂ ಯಾವ ದೇಶದಲ್ಲಾದರೂ ಇಂಥದ್ದೊಂದು ಕಾನೂನನ್ನು ಜಾರಿಗೆ ತರಲಿಕ್ಕೆ ಯಾವುದೇ ಸರ್ಕಾರ ಪ್ರಯತ್ನ ಮಾಡಲಿಕ್ಕೆ ಸಾಧ್ಯವಾ? ಸುಮ್ಮನೆ ಆಲೋಚನೆಯನ್ನು ಮಾಡಿ ನೋಡಿ. ಅಂದರೆ ಸೋನಿಯಾ ಗಾಂಧಿಗೆ ಈ ದೇಶದ ಹಿಂದೂಗಳ ಮೇಲೆ ಅಂಥದ್ದೊಂದು ಮಹಾನ್ ದ್ವೇಷವನ್ನು ಇವತ್ತಿನವರೆಗೂ ಕಾಪಾಡಿಕೊಂಡು ಕಾಪಿಟ್ಟುಕೊಂಡು ಬಂದಿದ್ದಾರೆ. ವಕ್ಫ್ ಕಾಯ್ದೆ ತೀರ್ಮಾನ ತೆಗೆದುಕೊಳ್ಳಿ, ಇದೇ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಆದಂಥ ತಿದ್ದುಪಡಿ. ದೇಶದ ಸಂವಿಧಾನವನ್ನೇ ಗಾಳಿಗೆ ತೂರಿ ಯಾವುದೇ ಆಸ್ತಿಯನ್ನು ವಶಪಡಿಸಿಕೊಂಡ ಸಂದರ್ಭದಲ್ಲಿ ಮುಸಲ್ಮಾನರು ನನ್ನ ಆಸ್ತಿ ಅಂತ ಹೇಳಿದಲ್ಲಿ ಯಾವ ವ್ಯಕ್ತಿ ಆಸ್ತಿಯ ಒಡೆಯನಾಗಿದ್ದಾನೆ ಅವನು ಮತ್ತೆ ವಕ್ಫ್ನ ಟ್ರಿಬ್ಯುನಲ್ಗೆ ಹೋಗಬೇಕು, ಕೋರ್ಟ್ಗೆಲ್ಲ. Session court, district court, high court, supreme court ಅಲ್ಲ. ಯಾರು ಆಸ್ತಿಯನ್ನು ಹೊಡ್ಕೊಂಡಿದ್ದಾನೋ, ಯಾರು ಅಕ್ರಮವಾಗಿ ಅದನ್ನ ತಗೊಂಡಿದ್ದಾನೋ ಆತನ ಬಳಿ ಟ್ರಿಬ್ಯುನಲ್ಗೆ ಹೋಗಿ ಬರಿಬೇಕು, ಏನಂತ, ನನ್ನ ಆಸ್ತಿಯನ್ನು ನೀವು ತೆಗೆದುಕೊಂಡಿದ್ದರೆ ದಯವಿಟ್ಟು ಬಿಟ್ಕೊಡಿ ಅಂತ ನ್ಯಾಯವನ್ನು ಕೇಳಬೇಕು. ಕಳ್ಳನ ಹತ್ರ ಹೋಗಿ ನ್ಯಾಯ ಕೇಳೋದು. ಕೇಳುವಾಗ ನಿಮ್ಮ ದಾಖಲಾತಿಗಳನ್ನು ಕೊಡಬೇಕು, ತೀರ್ಪನ್ನು ಆತ ಕೊಡ್ತಾನೆ. ಈ ತೀರ್ಪು ಸರಿಯಿಲ್ಲ ಅಂದರೆ ನೀವು ಕೋರ್ಟ್ಗೆ ಹೋಗಂಗಿಲ್ಲ. ಇದು ಕೂಡ ಇದೇ ಮನಮೋಹನ್ ಸಿಂಗ್ ಮತ್ತು ಸೋನಿಯಾ ಗಾಂಧಿ ಅವಧಿಯಲ್ಲಿ ಬಂದಂಥ ಕಾಯ್ದೆ ವಿಧೇಯಕ. ದಿಲ್ಲಿಯಲ್ಲಿ 103 ಆಸ್ತಿಗಳನ್ನು ವಕ್ಫ್ಗೆ ಹ್ಯಾಂಡ್ ಓವರ್ ಮಾಡಲಾಯಿತು ಚುನಾವಣೆಗಿಂತ 4 ದಿವಸ ಮುಂಚೆ 2003ರಲ್ಲಿ. ಹೇಗಾಯಿತು? ಅದು ಕೂಡ ಇವರದೇ ಸಂದರ್ಭದಲ್ಲಿ ಆದಂಥ ಕೆಲಸ. ಅಂದರೆ ನಾನು ಹೇಳ್ತಾ ಇರೋದೇನೆಂದರೆ, ಯಾವ ಕಾಂಗ್ರೆಸ್ಸು 103 ಆಸ್ತಿಗಳನ್ನು ವಕ್ಫ್ಗೆ ಹಸ್ತಾಂತರ ಮಾಡಲಿಕ್ಕೆ ತೀರ್ಮಾನ ಆಯಿತು. ಯಾವ ಸಂದರ್ಭದಲ್ಲಿ ಆಯಿತು? ಇದೇ ಮನಮೋಹನ್ ಸಿಂಗು, ಇದೇ ಇಂದಿರಾ ಗಾಂಧಿ ಇದ್ದಂಥ ಸಂದರ್ಭದಲ್ಲಿ ಬಂದಂಥ ತೀರ್ಮಾನ ಅದು. ಅತ್ಯಂತ ಪ್ರತಿಷ್ಠಿತವಾದಂಥ, ಅತ್ಯಂತ ಬೆಲೆ ಬಾಳುವಂಥ ಆಸ್ತಿಗಳೆಲ್ಲ ಮೌಲ್ವಿ ಮೌಲಾನಾಗಳ ಇಚ್ಛೆಗೆ ಅನುಗುಣವಾಗಿ ದಿಲ್ಲಿಯ ಪ್ರತಿಷ್ಠಿತವಾದಂಥ ಆಸ್ತಿಗಳನ್ನೆಲ್ಲ ಹ್ಯಾಂಡ್ ಓವರ್ ಮಾಡಲಾಯಿತು. ಕೇವಲ ಮತ್ತು ಕೇವಲ ಚುನಾವಣೆಗೆ ಮುಂಚೆ. ಯಾರಿಂದ ಸಾಧ್ಯ ಆಯಿತು? ಇದೇ ಸೋನಿಯಾ ಗಾಂಧಿಯಿಂದ ಆದಂಥದ್ದು. ಅಂದರೆ ಈ ದೇಶದಲ್ಲಿ ನಡೆದಂಥ ಎಲ್ಲ ಈ ರೀತಿಯಾದಂಥ ಅಟ್ಟಹಾಸ, ದೌರ್ಜನ್ಯ, ಪಿಪಾಸುತನ ಏನಿದೆ ಅದೆಲ್ಲದಕ್ಕೂ ಕಾರಣೀಭೂತ ಆಗಿದ್ದು ಸೋನಿಯಾ ಗಾಂಧಿ, ಅದಕ್ಕೆ ಸಾಥ್ ಕೊಟ್ಟದ್ದು ಈ ಮನಮೋಹನ್ ಸಿಂಗ್. ಇಂಥ ಮನಮೋಹನ್ ಸಿಂಗ್ ಅವರನ್ನು ದೇಶ ಯಾವ ರೀತಿ ನೆನಪಿಸಿಕೊಳ್ಬೇಕು ಅನ್ನೋದನ್ನು ಜನ ತೀರ್ಮಾನ ಮಾಡಬೇಕು. ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.